ಇವತ್ತು tube beads use ಮಾಡಿಕೊಂಡು ಕುಚ್ಚು ಹಾಕೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನು silk thread, pink colour silk ಥ್ರೆಡ್ನ 50 round ಸುತ್ತಕೊಂಡು glue ಹಾಕಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದಷ್ಟು ಗೋಲ್ಡ್ ಕಲರ್ ಟ್ಯೂಬ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ tube beads stitch ಮಾಡೋಕ್ಕೆ ನಾವು ನಾರ್ಮಲ್ ಥ್ರೆಡ್ ಯೂಸ್ ಮಾಡ್ಕೊಳ್ಬೇಕು. ನಾರ್ಮಲ್ ಥ್ರೆಡ್ನ 2 ರೌಂಡು ಇಲ್ಲ 4 ರೌಂಡು ಸುತ್ತಕೊಂಡು ಸೂಜಿಗೆ ಹಾಕಿಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು ಫಸ್ಟಿಗೆ. ಅದಾದಮೇಲೆ 3 ಟ್ಯೂಬ್ ಬೀಡ್ಸ್ನ ಸೂಜಿಗೆ ಹಾಕ್ಕೊಂಡು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಬಿಚ್ಚೋಗ್ದಲ್ಲೇ ಇರೋ ಹಾಗೆ ಗಟ್ಟಿಯಾಗಿ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಕುಚ್ಚು ನಿಮಗೆ ಫ್ಯಾನ್ಸಿ ಸ್ಯಾರಿಗೂ ಚೆನ್ನಾಗಿ ಕಾಣಿಸುತ್ತೆ, ಸಿಲ್ಕ್ ಸ್ಯಾರಿಗೂ ಚೆನ್ನಾಗಿ ಕಾಣಿಸುತ್ತೆ. ಸಿಲ್ಕ್ ಸ್ಯಾರಿಗಾದರೆ ನೀವು 1 ಇಂಚು ಇಲ್ಲ 1.5 ಇಂಚು ಗ್ಯಾಪ್ ಇಟ್ಕೊಳ್ಳಿ. ಅದೇ ನಿಮಗೆ ಫ್ಯಾನ್ಸಿ ಸ್ಯಾರಿಗಾದರೆ 2 ಇಲ್ಲ 2.5 ಇಂಚು ಗ್ಯಾಪ್ ಇಟ್ಕೊಳ್ಳಿ. ನೋಡಿ, ಈ ಥರ ಕಾಣಿಸುತ್ತೆ ಟ್ರಯಾಂಗಲ್ ಶೇಪಲ್ಲಿ ಟ್ಯೂಬ್ ಬೀಡ್ಸ್ನ ಸ್ಟಿಚ್ ಮಾಡ್ಕೊಂಡಾದಮೇಲೆ. ಈ ಥರ ಟ್ರಯಾಂಗಲ್ ಒಳಗಡೆಯಿಂದ ಕುಚ್ಚು ಹಾಕ್ಕೊಳ್ಬೇಕು. ಇದರಲ್ಲಿ ಏನು ಕುಚ್ಚು ಹಾಕ್ಕೊಳ್ತೀವಲ್ಲ, ಅದು ತುಂಬ ದಪ್ಪ ಕುಚ್ಚು ಹಾಕಬೇಕು ಅಂತೇನಿಲ್ಲ. ನಾನು ಬರೀ 50 ರೌಂಡ್ ಸುತ್ಕೊಂಡು ಕುಚ್ಚು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಸುತ್ಕೊಂಡು ಕುಚ್ಚು ಹಾಕ್ಕೊಳ್ಬೋದು. ಒಂದು ಟ್ರಯಾಂಗಲ್ ಒಳಗೆ 2 ಕುಚ್ಚು ಬರಬೇಕು. ನಾರ್ಮಲಾಗಿ ನಾವೇನು ಕುಚ್ಚು ಹಾಕ್ಕೊಳ್ತೀವಿ ಆ ಥರನೇ ಕುಚ್ಚು ಹಾಕ್ಕೊಂಡ್ರೆ ಆಯ್ತು. ಇದ್ರೊಳಗೆ ನಾನಿಲ್ಲಿ ಬರೀ 50 ರೌಂಡ್ ಸುತ್ಕೊಂಡು ಕುಚ್ಚು ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ದಪ್ಪ ಕುಚ್ಚು ಬೇಕು ಅಂದರೆ ದಪ್ಪ ಕೂಡ ಹಾಕ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಜಾಸ್ತಿ ರೌಂಡ್ ಸುತ್ಕೊಂಡು ಹಾಕ್ಕೊಳ್ಳಿ. ಈ ಥರ ಕುಚ್ಚು ಹಾಕ್ಕೊಳ್ಳುವಾಗ ಇದು ತುಂಬ ದೊಡ್ಡ ಕುಚ್ಚು ಹಾಕ್ಕೊಳ್ಬೇಕು ಅಂತಿನ್ನಿಲ್ಲ, ಚಿಕ್ಕ ಚಿಕ್ಕ ಕುಚ್ಚುಗಳು ಹಾಕ್ಕೊಂಡ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ 2 ಕುಚ್ಚು ಹಾಕ್ಕೊಂಡು ಗೋಲ್ಡ್ ಜರಿ ಥ್ರೆಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಎರಡು ಒಂದೇ ಸಮ ಬರೋ ಥರ ಕಟ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಬರುತ್ತೆ ಕುಚ್ಚು. ಈ ಕುಚ್ಚೇನಿದೆ ನಿಮಗೆ ಸಿಲ್ಕ್ ಸ್ಯಾರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫ್ಯಾನ್ಸಿ ಸ್ಯಾರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಬಿಟ್ಟು ನಿಮ್ಮ ಕುಚ್ಚು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀವು ಬಂದು 450ರಿಂದ 500 ರೂಪಾಯಿವರೆಗೂ ತೊಗೊಳ್ಬೋದು. ನಿಮಗೆ tube beads ಕೂಡ ಬೇರೆ ಬೇರೆ ಕಲರಲ್ಲಿ ಬೇರೆ ಬೇರೆ ಸೈಜಲ್ಲಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಚಿಕ್ಕ ಸೈಜ್ tube beads use ಮಾಡಿರೋದ್ರಿಂದ ಟ್ರಯಾಂಗಲ್ ಶೇಪ್ ಕೂಡ ಸ್ವಲ್ಪ ಚಿಕ್ಕದಾಗಿ ಬಂದಿದೆ. ಆದ್ದರಿಂದ ಅದರೊಳಗೆ ಬರೀ ನಾವು ಎರಡೇ ಕುಚ್ಚು ಹಾಕ್ಬೋದು. ನೀವು ಸ್ವಲ್ಪ ದೊಡ್ಡ ಸೈಜಲ್ಲಿ ಟ್ಯೂಬ್ ಬೀಡ್ ಯೂಸ್ ಮಾಡಿದರೆ ಅದರಲ್ಲಿ 3ರಿಂದ 4 ಕುಚ್ಚು ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೋಡಿ, ಫೈನಲ್ ಆಗಿ ಕುಚ್ಚು ಈ ಥರ ಕಾಣಿಸುತ್ತೆ. ಇದೇ ಥರ ಬೇರೆ ಬೇರೆ ರೀತಿ ಕುಚ್ಚಾಕಿರೋ ವಿಡಿಯೋಗಳಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.